Hello baby.
Hello.
Hello ಬಂಗಾರು.
Hello, mummy. Hi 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 hi.
ಎಲ್ರಿಗೂ ಮಕರ ಸಂಕ್ರಾಂತಿಯ ಶುಭಾಶಯಗಳು.
ವಾವ್.
ಪೊಂಗಲ್ ಖಾರ ಪೊಂಗಲ್ ಕೇಳಿದ್ದಾರೆ. ನಮ್ದು ಆಲ್ ಕಾಣಿಸ್ತು ನೋಡಿ. ಎತ್ಕೋ ಸ್ನೋ, ಎತ್ಕೋ ಕೈಯಲ್ಲಿ. ಮಕರ ಸಂಕ್ರಾಂತಿ ಹಬ್ಬದ ಹಾರ್ದಿಕ ಶುಭಾಶಯಗಳು.
ಎಲ್ಲರಿಗೂ ನಮಸ್ಕಾರಗಳು. ShreeAdhya Kannada Vlogs from U S A ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಹೇಗಿದ್ದೀರಾ ಎಲ್ಲರೂ? ನಾವೆಲ್ಲರೂ ತುಂಬಾ ಚೆನ್ನಾಗಿದ್ದೀವಿ. ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡೋಣ. ಯಾರಾದರೂ ಹೊಸಬರು ನಮ್ಮ ಚಾನಲ್ ನೋಡ್ತಾ ಇದ್ದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋ ಕಂಟಿನ್ಯೂ ಮಾಡಿ ಅಂತ ಕೇಳ್ಕೊತೀನಿ. ನಾನಿಲ್ಲಿ ಸ್ವೀಟ್ ಮತ್ತು ಖಾರ ಪೊಂಗಲ್ ಮಾಡಿದ್ದೀನಿ. ಭಾನುವಾರ ಬೆಳಗ್ಗೆ ಇದ್ದು ಸ್ವಲ್ಪ ಲೇಟಾಗಿದ್ವಿ, ಬ್ರಂಚ್ ಥರ ಆಗುತ್ತೆ ಅಂತ ಹೇಳ್ಬಿಟ್ಟು ಸ್ವೀಟ್ ಪೊಂಗಲು, ಖಾರ ಪೊಂಗಲು, ಚಟ್ನಿ ಮಾಡಿದ್ದೆ. ಇದ್ರ ರೆಸಿಪಿ ನಾನು ಲಾಸ್ಟಲ್ಲಿ ಶೇರ್ ಮಾಡ್ತೀನಿ.
ನಿನ್ಗೆ ಯಾವ್ದು ಇಷ್ಟ ಮಗನೆ?
Sweet pongal.
Sweet pongal. ಅದ್ಯಾ ನಿನ್ಗೆ ಎಲ್ಲಿ ಅದ್ಯಾ?
Sweet pongal.
Sweet pongal.
ನಂಗೆ ಬರೀ ಸ್ವೀಟ್ ಪೊಂಗಲ್ ಬೇಕು, ಉಪ್ಪಿಟ್ಟು ಬೇಡ. ಸ್ವೀಟ್ ಪೊಂಗಲ್. ಸ್ವೀಟ್.
ನಿಂಗೆ ಬರೀ ಖಾರ ಪೊಂಗಲ್ ಕೊಡ್ತೀನಿ ಇವತ್ತು. ಓಕೆ, ಬನ್ನಿ.
Welcome back to our new kitchen. ಹೇಗಿದೆ ಕಿಚನ್? ಫುಲ್ ನೋಡಿ ಚೇಂಜ್ ಮಾಡಿಬಿಟ್ಟಿದ್ದೀನಿ, ಗೊತ್ತಾಗ್ತಾ ಇರ್ಬೋದು. ಇಲ್ಲಿ ಹ್ಯಾಂಡಲ್ಸ್ ಇಲ್ಲ, ಅದರಿಂದ ನಿಮಗೆ ಗೊತ್ತಾಗಿರುತ್ತೆ. ಇದು ಬಂದು ಮಾಡೆಲ್ ಹೋಮ್. ನಾವು ಇವಾಗ ಏನು ತೊಗೊಂಡಿದ್ದೀವಿ ಮನೆ, ಇದೇ ಮಾಡೆಲ್ ನೋಡಿ ಯಾವ ರೀತಿ ಇಟ್ಟಿರ್ತಾರೆ ಮಾಡೆಲ್ ಹೋಮಲ್ಲಿ ಫುಲ್ ಡೆಕೋರೇಟ್ ಮಾಡಿ ಅಂತ ಹೇಳ್ಬಿಟ್ಟು. ಇದೆಲ್ಲ ನೋಡೋಕ್ಕಷ್ಟೇ ಚಂದ. ಮಕ್ಕಳಿರೋ ಮನೇಲಿ, ಅಡುಗೆ ಜಾಸ್ತಿ ಇರೋ ಮನೇಲೆಲ್ಲ ತುಂಬ ಕಷ್ಟ ಮೇಂಟೈನ್ ಮಾಡೋದು. ಸೊ ನಾವು ಯಾಕೆ ಬಂದಿದ್ದೀವಿ ಅಂತ ಹೇಳ್ತೀನಿ.
ಅಮ್ಮ,
ಎಷ್ಟೊತ್ತಿಗೆ ಸ್ನಾನ ಮಾಡ್ಕೊತೀರಾ ಮೇಡಮ್ಸ್?
ಸಾಯಂಕಾಲ.
ಈಗ ಸಾಯಂಕಾಲನೇ?
ಆಯ್ತು, ಆ ಥರ ಬಂದ್ಬಿಡ್ತು. I'm riding my bicycle in front of the
okay, ಒಬ್ಬೊಬ್ಬಳೆ ಇರಬೇಡ ಅದ್ಯಾ ರೋಡಲ್ಲಿ.
ಒಳ್ಳೆ ಫ್ರೆಂಡ್ಸ್ ಸಿಕ್ಕಿರೋದ್ರಿಂದ ಮೂರು ಜನನೂ ತುಂಬ ಚೆನ್ನಾಗಿ ಆಟ ಆಡ್ಕೊತಾರೆ. ಹಾಲಿಡೇಸಲ್ಲೂ ಆಟ ಆಡ್ಕೊತಿದ್ರು. ಸೊ ಅದರಿಂದ ಬೋರ್ ಅಂತ ಅಷ್ಟು ಹೇಳೋದಿಲ್ಲ. ಇನ್ನು ನಾನು ಯಾಕೆ ಮಾಡೆಲ್ ಹೋಮ್ಗೆ ಹೋಗಿದ್ವಿ ನಾನು ಹಸ್ಬೆಂಡ್ ಅನ್ನೋದಾದರೆ, ನನ್ನ ಇನ್ಸ್ಟಾಗ್ರಾಮ್ ವೀಡಿಯೋಸ್ ಎಲ್ಲ ನೋಡಿಬಿಟ್ಟು ಸುಮಾರಷ್ಟು ಜನ ಕೇಳ್ತಿರ್ತಾರೆ, ಮನೆ ಎಲ್ಲಿ ತೊಗೊಂಡಿದ್ದು, ಹೇಗಿದೆ ಅಲ್ಲೆಲ್ಲ ಅಂತ ಹೇಳ್ಬಿಟ್ಟು ವಿಚಾರಿಸ್ತಾರೆ, ಬರ್ತೀವಿ ಅಂತ ಹೇಳ್ತಾರೆ. ಅದರಲ್ಲಿ ನಮ್ಮ ಕನ್ನಡದವರೇ ಜಾಸ್ತಿ ವಿಚಾರಿಸ್ತಿರ್ತಾರೆ. ಇವತ್ತು ಬಂದಿದ್ದು ಹಸ್ಬೆಂಡ್ ವೈಫ್, ಅವರು ಕೂರ್ಗವರು. ಸೊ ಬಂದು ನೋಡ್ಕೊಂಡು ಹೋದರು.
ಹ್ಞೂ ಬಾ, ಜಾಕೆಟ್ ಹಾಕೋ.
It was a tasty breakfast.
Tasty ಬ್ರೇಕ್ಫಾಸ್ಟಾ?
Gloves ಎಲ್ಲ ಏನೂ ಬೇಡ.
ಗ್ಲೌಸ್ ಎಲ್ಲ ಏನು ಬೇಡ ಅಲ್ಲ?
ಬೇಕು, ನಂಗೆ ಬೇಕು.
ಆಯಿತು, ಹಾಕು. ಹಾಕೊಂಡ್ರೆ ಬೆಸ್ಟ್ ಅಲ್ವಪ್ಪ?
ಹೌದು.
ನನಗೇನೋ ಬೇಡ ಅನ್ಸತ್ತೆ, ನನ್ನ ಪಾಕೆಟಲ್ಲಿ.
ಹ್ಞೂ, ಸರಿ.
ಅವಳಿಗೆ ಇಷ್ಟ, ಅವಳು ಹಾಕೊಂಡು.
What's that's what you want to do today when you come back. Okay?
ಬಾಯ್ ಅದ್ಯಾ.
Bye.
Open ಮಾಡಬೇಕಾ ಗರಾಜು?
ಮಾಡಿ.
ಪಪ್ಪ.
Bye kids.
Bye.
ಈ ಟಾಸ್ಕ್ನಲ್ಲಿ ಯಾರು ಮೊದಲನೇ ಸ್ಥಾನ ಪಡೆಯುತ್ತಾರೆ ಎಂದು ಊಹಿಸಿ, ಅವರ ಹೆಸರನ್ನು ಯಾರಿಗೂ ತೋರಿಸದಂತೆ ನಿಮ್ಮ ಬಳಿ ಇರುವ ಕ್ಯೂ ಕಾರ್ಡ್ನಲ್ಲಿ ಬರೆದು ಅವರ ಹೃದಯದ ಜೋಪಾನವಾಗಿ ಇಟ್ಟುಕೊಳ್ಳಿ. ಟಾಸ್ಕ್ನಲ್ಲಿ ಮೊದಲನೇ ಸ್ಥಾನ.
ಇವಾಗೇನು ವ್ಲಾಗ್ ನೋಡ್ತಾ ಇದ್ದೀರಾ, ಇದು ಮಂಡೇದು, ನಿಮ್ಗೆ ಈಗಾಗಲೇ ಗೊತ್ತಾಗಿದೆ. ಸೊ ಮಕ್ಳಿಗಿಬ್ರಿಗೂ ನೀಟಾಗಿ ತಲೆ ಸ್ನಾನ ಎಲ್ಲ ಮಾಡಿಸಿ ಸ್ಕೂಲ್ಗೆ ಡ್ರಾಪ್ ಮಾಡ್ಬಿಟ್ಟು ಬಂದೆ. ನೆಕ್ಸ್ಟ್ ದಿನ ಹಬ್ಬ ಇತ್ತು, ಆದರೂ ಸೋಮವಾರ ಸ್ವಲ್ಪ ಫ್ರೆಶ್ ಆಗಿ ಹೋಗಲಿ ಅಂತ ಹೇಳ್ಬಿಟ್ಟು ಸ್ಕೂಲ್ಗೆ ಕರ್ಕೊಂಡೋಗಿ ಬಿಟ್ಬಿಟ್ಟು ಬಂದಿದ್ದಾಯಿತು. ಅದಾದಮೇಲೆ ಬಂದು ಬಿಗ್ ಬಾಸ್ ಎಲ್ಲ ನೋಡಿಕೊಂಡು ಅವಲಕ್ಕಿ ಉಪ್ಪಿಟ್ಟು ಮಾಡಿದೆ. ಅದು ಸ್ವಲ್ಪ ತಿಂದ್ಬಿಟ್ಟು ಮತ್ತೆ ಒಂದಷ್ಟು ಫ್ರಿಜ್ಜಲ್ಲಿ ಏನಿತ್ತಲ್ವ ಎಲ್ಲ ಕ್ಲೀನ್ ಮಾಡಿಬಿಟ್ಟು, ಬೀನ್ಸು ಹಾಳಾಗ್ತಿತ್ತು, ಸೊ ಸೊಪ್ಪು ಎಲ್ಲ ಸ್ವಲ್ಪ ನೋಡ್ಕೊತೀನಿ, ಯಾವುದು ಇನ್ನೇನು ಹೋಗೋ ಥರ ಇದೆ ಅಥವಾ ಸ್ವಲ್ಪ ಏನಾದರೂ ಚೇಂಜ್ ಆಗಿದೆ ಅದರಲ್ಲಿ ಅಡುಗೆ ಮಾಡೋ ಅಂಥದ್ದು. ಸೊ ಇವತ್ತು ಫಾಕ್ಸ್ಟೈಲ್ ಮಿಲೆಟ್, ಬೀನ್ಸ್ ಪಲ್ಯ, ಸೊಪ್ಪಿನ ಪಲ್ಯ ಹಾಗೆ ಪಾಲಕ್ ಪಪ್ಪು ಮಾಡಿದ್ದೆ ಮಧ್ಯಾಹ್ನದ ಊಟಕ್ಕೆ. ಸೂರ್ಯನ ಹತ್ರ ನೋಡ್ತಾ ಇರ್ಬೋದು, ಆ ಡಿಸೈನ್ ತುಂಬ ಚೆನ್ನಾಗಿತ್ತು. ಇನ್ನು ಮಕ್ಕಳು ಬೆಳಗ್ಗೆ ಹೋಗಿ ಸಾಯಂಕಾಲ ಎಷ್ಟು ಬೇಗ ಆಗುತ್ತೆ ಅಂತ ಗೊತ್ತಾಗೋದೇ ಇಲ್ಲ, ಅಷ್ಟು ಬೇಗ ಬಂದೇ ಬಿಡ್ತಾರೆ ಸ್ಕೂಲಿಂದ.
ಹಾಗೆ ಹಲೋ.
ಹಲೋ ಬೇಬಿ, ಹೆಂಗಿತ್ತಪ್ಪ ನಿನ್ನ ಡೇ? ಹಿಂದೆ ಕುತ್ಕೋಬೇಕು, ಹಿಂದೆ ಕುತ್ಕೋ ಆರಾಮಾಗಿ.
ಸೂಪರ್ ಆಗಿತ್ತು.
ಸೂಪರ್ ಆಗಿತ್ತು. ತುಂಬ ದಿನ ಆದಮೇಲೆ ಸ್ಕೂಲು ಫ್ರೆಂಡ್ಸು ಬಿಟ್ಟಿದ್ರೆ ಆಟ ಆಡೋಕ್ಕೆ?
ಟ್ವೆಂಟಿ ಡಿಗ್ರೀಸ್ ಇತ್ತು.
ಟ್ವೆಂಟಿ ಡಿಗ್ರಿ ಫ್ಯಾರನ್ಹೀಟ್ ಇತ್ತು ಅಂತ ಬಿಟ್ಟಿಲ್ಲ. ಓಕೆ, ತಿಂದ ಲಂಚ್ ಬಾಕ್ಸ್ ಎಲ್ಲ ಖಾಲಿ ಮಾಡಿದ್ಯಾ?
ಲಂಚ್ ಟೈಮಲ್ಲಿ ನೀವು ಪುಳಿಯೋಗರೆ ಕೊಟ್ಟಿದ್ದೇನೆ, ಅದು ತಿಂದೆ.
ಹ್ಞೂ,
ಸ್ನಾಕ್ ಟೈಮಲ್ಲಿ ಆಪಲ್ಸ್ ತಿಂದೆ.
super, high five, good girl,
ನೀವೇ ಮನೆ ನೋಡಿ ಅಪ್ಪ, ಮನೆಯವ್ರು ತಗೊಂಡಿಲ್ಲ.
ಹ್ಮ್ ಚೆಕ್ చేస్తా.
super super ಮಾದ್ಯ. ನೀನು ಹಂಗಂದ್ರೆ ಫಿಕ್ಸ್ ಮಾಡ್ಕೋತಾ ಇದೆಯಾ ಎಲ್ಲ ಥಿಂಗ್ಸು. ವೆರಿ ಗುಡ್ ಆದ್ಯಾ.
ಮನಿ ಮನಿ ಮನಿ.
ಹಲೋ ಬಂಗಾರು,
ಹಲೋ ಮಮ್ಮಿ. ಹಲೋ, ಚೆನ್ನಾಗಿತ್ತು.
ಹೆಂಗಿತ್ತಪ್ಪ ನಿಂಡೆ? ಎಂಜಾಯ್ ಮಾಡಿದ್ಯಾ?
ಹ್ಞೂ
ನಿನ್ ನಿನ್ನೇನು ಬಿಟ್ಟಿಲ್ವಾ ಆಟ ಆಡೋಕ್ಕೆ?
ಬ್ಯಾಡಾಗಿತ್ತ?
ಹ್ಞೂ, ಗೊತ್ತಿಲ್ಲ.
ಎಷ್ಟು ಡಿಗ್ರೀಸ್ ಇತ್ತು?
ಗೊತ್ತಿಲ್ಲ.
ಎಷ್ಟು ಇತ್ತು ಅಂತ.
ನಿನಗೆ ಸಪ್ರೇಟ್, ಅವಳಿಗೆ ಸಪ್ರೇಟ್ ಇರುತ್ತಾ?
ಅಕ್ಕ ಡಿಫ್ರೆಂಟ್ ಟೈಮಲ್ಲಿ ಹಾಕೋದು.
ಬಂಗಾರ, ನಿನ್ ಲಂಚ್ ಬಾಕ್ಸ್ ಖಾಲಿನಾ?
That's good idea.
ಹ್ಞೂ, ಖಾಲಿ.
ಓಕೆ,
Hi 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 hi.
ಇಬ್ಬರು ಫ್ರೆಶ್ ಅಪ್ ಆದರು. ಇವಾಗ ನಾನು ಹೇಳಿದೆ ಫಾಕ್ಸ್ಟೆಲ್ ಮಿಲ್ಲೆಟ್ ನಿಮಗೂ ಕೊಡ್ತೀನಿ ಅಂತ, ಪ್ಲೀಸ್ ಬೇಡಮ್ಮ ಅಂತ ಇದ್ರು. ಅವ್ರಿಗೆ ಅನ್ನಕ್ಕೆ ಇಟ್ಟಿದ್ದೆ. ಸೊ ಇವಾಗ ಅನ್ನ ಸಾರು.
ನಾನೇನು ಅನ್ಕೊಂಡಿದ್ದೆ ಅಂತೆ ಫಾಕ್ಸ್ ಅಂತ.
ಫಾಕ್ಸ್ ಅಂದ್ಕೊಂಡಿದ್ದಾ?
ಹೌದು, ಆಮೇಲೆ ರಿಯಲೈಸ್ ಆಯಿತು ನಾವು ಯಾಕೆ ಫಾಕ್ಸ್ ತಿಂತೀವಿ ಅಂತ, ಊಟ ಅಂತ ಅನ್ಕೊಂಡಿದ್ದೆ.
ಸೊ ಇಲ್ಲಿ ಅವ್ರಿಗೆ ಸ್ವಲ್ಪ ಅನ್ನ, ಸ್ವಲ್ಪ ಪಲ್ಯ ಆ ಥರ ಇದೆ. ಆದ್ಯ ಅಂತೂ ಸ್ಕೂಲಿಂದ ಬಂದಿದ ತಕ್ಷಣ ಫ್ರೆಶ್ ಅಪ್ ಆಗಿ ಈ ಬಟ್ಟೆ ಹಾಕಿಸ್ಕೊಂಡು ಎರಡು ಜುಟ್ಟು ಬೇಕು ಅಂತ ಹಾಕಿಸ್ಕೊಂಡ್ಲು.
ನಂಗೆ ತುಂಬ ಇಷ್ಟ.
ನಾಳೆ ಸ್ಕೂಲ್ಗೂ ಹಿಂಗೆ ಹಾಕೊಂಡು ಹೋಗು, ಆಯಿತಾ? ಓಕೆ.
ಮಕ್ಕಳಿಗೆ ಫಸ್ಟು ಊಟ ಎಲ್ಲ ತಿನ್ನಿಸ್ಬಿಟ್ಟು ಹೊಟ್ಟೆ ತುಂಬಿಸ್ಬಿಟ್ರೆ ನಾನು ಕೆಲಸ ಮಾಡ್ಕೊಬೋದಲ್ವ ಅಂದ್ಬಿಟ್ಟು ಗ್ಯಾಸ್ ಎಲ್ಲ ಕ್ಲೀನ್ ಮಾಡಬೇಕಾಗಿತ್ತು. ಹಾಗಾಗಿ ಸಿಕ್ಕಾಪಟ್ಟೆ ಪಾತ್ರೆ ಇತ್ತು, ಎಲ್ಲ ಪಾತ್ರೆನೂ ಕೈಯಲ್ಲೇ ತೊಳೆದಿದ್ದು ಅಂತ ಹೇಳ್ಬೋದು. ಇವತ್ತು ಕಂಪ್ಲೀಟಾಗಿ ಡೀಪ್ ಕ್ಲೀನ್ ಮಾಡಿದೆ. ಏನಂತಂದರೆ ಮನೆ ಗುಡಿಸಿ ಒರೆಸೋದೆಲ್ಲ ಇವತ್ತೇ ಮಾಡ್ಕೊಂಡ್ಬಿಟ್ರೆ ನಾಳೆ ಉಳ್ದಿದ್ದ ಕೆಲಸಗಳಿರತ್ತಲ್ವ, ತಲೆ ಸ್ನಾನ ಮಾಡಬೇಕು ಅಂತ ಬಾತ್ರೂಮ್ ಕೆಲಸಗಳು ಇಟ್ಕೊಂಡಿರ್ತೀನಿ ನೆಕ್ಸ್ಟ್ ದಿನ. ಸೊ ಹಾಗಾಗಿ ಬೆಳಗ್ಗೆಯಿಂದ ಸಾಯಂಕಾಲವರೆಗೂ ಕಂಪ್ಲೀಟ್ ಇದೆ ಕೆಲಸ ಆಯಿತು. ಇನ್ನು ಇಲ್ಲಿ ಏನು ನೋಡ್ತಾ ಇದ್ದೀರಾ ಫಾಯರ್ ಮಾಡೆಲ್ ಹೋಮ್ಗೂ ಇಲ್ಲಿಗೂ ನಮಗೆ ಸ್ವಲ್ಪ ಚೇಂಜಸ್ ಇದೆ. ಯಾಕಂದರೆ ಇಲ್ಲಿ ನಮಗೆ ಒಂದು ಸ್ಟಡಿ ರೂಮ್ಗೆ ಒಂದು ಡೋರ್ ಓಪನ್ ಮಾಡಿಕೊಟ್ಟಿದ್ದಾರೆ, ಅಲ್ಲಿ ಅದು ಕೂಡ ರೂಮೇ ಆಗಿದೆ. ಆದರೆ ಇನ್ಸೈಡಿಂದ ಸ್ಟಡಿ ರೂಮೇ ಮಾಡಿದ್ದಾರೆ. ಅದು ಹೋಮ್ ಟೂರಲ್ಲಿ ನಾನು ಕಂಪ್ಲೀಟಾಗಿ ಶೇರ್ ಮಾಡ್ತೀನಿ ನಿಮ್ಮ ಹತ್ರ.
ಇವಾಗ ಚಪಾತಿ ಮಾಡಬೇಕು. ಅಯ್ಯಪ್ಪ, ಶಕ್ತಿನೇ ಇಲ್ಲ, ಹಂಗಾಗ್ಬಿಟ್ಟಿದೆ. ಪಾಲಕ್ ಪಪ್ಪು ಇದೆ, ಬೀನ್ಸ್ ಪಲ್ಯ ಕೂಡ ಇದೆ. ಸೊ ಇದಕ್ಕೆ ಚಪಾತಿ ಮಾಡಿದ್ರೆ ಆಯಿತು. ಏನು ಮಾಡ್ತಿದ್ಯಾ?
I'm pretending to ಅಡುಗೆ ಅಡುಗೆ ಮಾಡ್ತೀನಿ.
ಹ್ಞೂ ಸರಿ, ಓಕೆ.
ಬಾಲ್ ತಗೊಂಡಿದ್ದೀನಿ.
ಬೇಗ ನಾನು ಚಪಾತಿ ಮಾಡಿಬಿಡ್ತೀನಪ್ಪ, ಲೇಟ್ ಆಗುತ್ತೆ ನಿಮಗೆ. ಹ್ಞೂ, ಬಾಯ್ ಬಾಯ್.
ಓಕೆ, ಬಾಯ್.
ಮಕ್ಕಳು ಸ್ಕೂಲ್ಗೆ ಹೋಗೋದ್ರಿಂದ ಬೇಗ ಊಟ ಮಾಡಿಸ್ಬಿಟ್ಟು ಮಲಗಿಸ್ಬಿಡೋಣ ಅಂತ ಹೇಳ್ಬಿಟ್ಟು ಚಪಾತಿ ಮಾಡಿದೆ. ನನಗಿನ್ನ ಸ್ವಲ್ಪ ಪೆಂಡಿಂಗ್ ಕೆಲಸ ಇತ್ತು, ಹಾಗಾಗಿ ಇಬ್ರದ್ದು ಊಟ ಎಲ್ಲ ಆಯಿತು. ಇನ್ನೇನು ಮಲ್ಕೊಳ್ಳೋದಕ್ಕೆ ಹೋಗ್ತಾ ಇದ್ದಾರೆ. ಇನ್ನು ಅಲ್ಲಿ ನೋಡ್ತಾ ಇರ್ಬೋದು, ಹೂವು ಕೂಡ ತಂದಿಟ್ಕೊಂಡಿದ್ದೀನಿ. ಜಾಸ್ತಿ ಶಾಪಿಂಗ್ ಏನಿಲ್ಲ ಈ ಸರಿ, ಹಬ್ಬ ಅಷ್ಟೇನು ಮಾಡೋದಿಲ್ಲ ಅಲ್ವಾ, ಹಾಗಾಗಿ.
ನಿಮ್ಮೆಲ್ಲರಿಗೂ ಅಂದರೆ ಇವಾಗ ಹಬ್ಬ ಆಚರಿಸ್ತಾ ಇದ್ದೀರಾ ನೀವೆಲ್ಲರೂ, ನೀನು ಕಾಣಿಸ್ತಿಲ್ಲ.
ಓಕೆ,
ಮಕರ ಸಂಕ್ರಾಂತಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಮಕ್ಕಳ ನೀವು ವಿಶ್ ಮಾಡಿ.
ನಾಳೆ ತಾನೆ
ಎಲ್ಲರಿಗೂ ಮಕರ ಸಂಕ್ರಾಂತಿಯ ಈ ಎಲ್ಲರಿಗೂ ಮಕರ ಸಂಕ್ರಾಂತಿಯ ಶುಭಾಶಯಗಳು.
ಅವ್ರಿಗೆಲ್ರಿಗೂ ಸ್ಟಾರ್ಟ್ ಆಗಿದೆ, ಇಬ್ಬರು ಒಟ್ಟಿಗೆ.
ಶುಭಾಶಯಗಳು ಗಲ ಗಲು ಗಲು.
ಹ್ಞೂ, ನಿಮ್ಮೆಲ್ಲರಿಗೂ ಮತ್ತೊಮ್ಮೆ ಮಕರ ಸಂಕ್ರಾಂತಿಯ ಶುಭಾಶಯಗಳು. ಹ್ಯಾಪಿ ಸಂಕ್ರಾಂತಿ ಅಂತ ಹೇಳಿ ಸಿಂಪಲ್ ಆಗಿ.
ಹ್ಯಾಪಿ ಸಂಕ್ರಾಂತಿ.
ಹ್ಯಾಪಿ ಸಂಕ್ರಾಂತಿ.
ಅದ್ಯಾ ಮೊನ್ನೆ ನನಗೆ ಕಮೆಂಟಲ್ಲಿ ಕೇಳಿದರು, ಹಾಯ್ ಸನ್ನಿಧಿ ಅಂತ ಹೇಳಬೇಕಂತೆ. ಹೇಳಪ್ಪ.
ಹಾಯ್ ಸಂಧಿ.
ಹಾಯ್ ಸನ್ನಿಧಿ ಅಕ್ಕನ ಏಜ್ ಗೊತ್ತಿಲ್ಲ ನನಗೆ, ಹಾಯ್ ಸನ್ನಿಧಿ ಅಂತ ಹೇಳಿ.
ಹಾಯ್ ಸಂಕ್ರಾಂತಿ.
ಜಾಯ್ ಸನ್ನಿಧಿ.
ಹ್ಞೂ ಹ್ಞೂ ಓಕೆ.
ಹಾಯ್ ಸಂಧಿ.
ಇದು ನಾನು ಸ್ಯಾಮ್ಸ್ ಕ್ಲಬ್ಬಲ್ಲಿ ತೊಗೊಂಡಿದ್ದಿದ್ದು. ಅಪಾರ್ಟ್ಮೆಂಟಲ್ಲಿ ಇರಬೇಕಾದ್ರೆ ನಾನು ನಿಮ್ಮ ಜೊತೆ ಶೇರ್ ಮಾಡಿದ್ದೆ, ಮಿನಿ ವ್ಲಾಗಲ್ಲೂ ಕೂಡ ಹಾಕಿದ್ದೀನಿ. ಡಿಟಾಕ್ಸ್ ವಾಟರ್ ಒಂದು ಲೇಯರಲ್ಲಿ, ಇನ್ನೊಂದು ಕಡೆ ಬಂದ್ಬಿಟ್ಟು ನಾವು ನೀರು ಯೂಸ್ ಮಾಡ್ತೀವಿ ಅಂತ. ಈ ಮನೆಗೆ ಬಂದಮೇಲೆ ಯೂಸ್ ಮಾಡ್ತಿರಲಿಲ್ಲ, ಎತ್ತಿಟ್ಬಿಟ್ಟಿದ್ದೆ. ಆದರೆ ಮತ್ತೆ ನಾನು ಎಲ್ಲ ನೀಟ್ ಮಾಡಿ, ಅಂದರೆ ಕ್ಲೀನಾಗಿ ವಾಶ್ ಮಾಡಿ ಇವಾಗ ನೀರು ತುಂಬಿಸಿಡ್ತಾ ಇದ್ದೀನಿ. ಯಾಕೆ ಅಂತ ಅಂದರೆ ನನಗೆ ಎಷ್ಟು ನೀರು ಕುಡಿತಾ ಇದ್ದೀನಿ ಅಂತ ಗೊತ್ತಾಗೋದೇ ಇಲ್ಲ. ಕೆಲಸದ ಮಧ್ಯ ನಾನು ಲೆಕ್ಕ ಹಾಕೋಕ್ಕೆಲ್ಲ ಹೋಗಲ್ಲ ಅಲ್ವಾ. ಸೊ ಒಂದು ನಾಲ್ಕು ಲೀಟರಷ್ಟು, ಅಂದರೆ ನನ್ನ ಕೆಟಲಲ್ಲಿ ಏನು ನೋಡಿದ್ರೆ ಅದು ಒನ್ ಪಾಯಿಂಟ್ ಸೆವೆನ್ ಲೀಟರ್ ಇದೆ. ಸೊ ಅದರಲ್ಲಿ ಒಂದು ಎರಡು ಸರಿ ಹಾಕಿದ್ವಿ ಅಂತ ಅಂದರೆ ಮೂರುವರೆ ಲೀಟರ್ ಆಗುತ್ತೆ. ಸೊ ಅಷ್ಟು ಸರಿ ಹೋಗುತ್ತೆ ಅಂತ ಹೇಳ್ಬಿಟ್ಟು ಆ ರೀತಿ ಕಾರ್ನರಲ್ಲೂ ಖಾಲಿ ಇತ್ತು, ಹಾಗಾಗಿ ಆ ಥರ ಇಟ್ಟೆ ಅಷ್ಟೇ. ಸೊ ಇನ್ನೊಂದು ಕಡೆ ನಾನಿಲ್ಲಿ ಈ ಆಯಿಲ್ ಡಿಸ್ಪೆನ್ಸರ್ನ ತೊಗೊಂಡು ಬಂದು ತುಂಬ ದಿನವೇ ಆಗ್ಬಿಟ್ಟಿತ್ತು, ತುಂಬ ತಿಂಗಳುಗಳೇ ಆಗಿತ್ತು. ಅದಕ್ಕಿನ್ನ ಟೈಮು ಕೂಡ ಬಂದಿರಲಿಲ್ಲ. ಸೊ ಫೈನಲಿ ಇವತ್ತೆಲ್ಲ ಡೀಪ್ ಕ್ಲೀನ್ ಮಾಡ್ತಾ ಇದ್ನಲ್ಲ ಅಂತ ಹೇಳ್ಬಿಟ್ಟು ಇದು ಕೂಡ ತೊಳೆದು ಡ್ರೈ ಮಾಡಿ ಇಟ್ಟಿದ್ದೆ. ಸೊ ಫೈನಲಿ ಆಯಿಲ್ನ ನಾನಿಲ್ಲಿ ಫಿಲ್ ಮಾಡ್ತಾ ಇದ್ದೀನಿ. ಫಸ್ಟ್ ಹಾಕ್ತಾ ಇರೋಂಥದ್ದು ಆಲಿವ್ ಆಯಿಲ್. ಇದು ಸ್ಯಾಲಡ್ ಡ್ರೆಸ್ಸಿಂಗಿಗೆ ಯೂಸ್ ಮಾಡ್ತೀನಿ. ಆಲಿವ್ ಆಯಿಲ್ನ ಕುಕ್ ಮಾಡೋದಿಲ್ಲ, ಜಸ್ಟು ಮೇಲೆ ಇವಾಗ ಒಂದು ಕಾಳುಗಳ್ದಾಗಿರ್ಬೋದು ಅಥವಾ ತರಕಾರಿ ಏನಾದರೂ ಅದ್ರ ಮೇಲೆ ಒಂದು ಸ್ಪೂನ್ ಹಾಕೋದು ಅಷ್ಟೇ. ಇನ್ನೂ ಒಂದು ಕಡೆ ನಾನಿಲ್ಲಿ ಇದು ಕೋಲ್ಡ್ ಪ್ರೆಸ್ಡ್ ಪೀನಟ್ ಆಯಿಲ್, ಇದು ನಾನು ಕಾಸ್ಕೋಯಿಂದ ತೊಗೊಂಡು ಬಂದಿರೋದು. ತುಂಬ ದೊಡ್ಡ ಕ್ಯಾನು, ಅದು ಲಿಫ್ಟ್ ಮಾಡೋಕ್ಕಾಗೋದಿಲ್ಲ, ಹಾಗಾಗಿ ಗ್ಲಾಸ್ಗೆ ಹಾಕ್ಕೊಂಡು ಈ ಥರ ತುಂಬಿಸಿ ಇಡ್ತಾ ಇದ್ದೆ. ಈ ರೀತಿ ಯೂಸ್ ಮಾಡೋದ್ರಿಂದ ಎಣ್ಣೆ ಎಲ್ಲೂ ಲೀಕ್ ಆಗೋದಿಲ್ಲ, ಮತ್ತು ತುಂಬ ಕ್ಲೀನಾಗಿರುತ್ತೆ, ಕಮ್ಮಿ ಎಣ್ಣೆ ಕೂಡ ಬೀಳುತ್ತೆ, ಅದೊಂದು ಅಡ್ವಾಂಟೇಜ್. ಇನ್ನು ಇದು ಮಷಿನ್ಗೆಲ್ಲ ಹಾಕೋಕ್ಕಾಗಲ್ಲ, ಕೈಯಲ್ಲೇ ವಾಶ್ ಮಾಡಬೇಕು. ಈ ರೋಸ್ ಬಂದು ನಾನು ವಾಲ್ಮಾರ್ಟಲ್ಲಿ ತೊಗೊಂಡು ಬಂದಿದ್ದೆ, ತುಂಬ ಚೆನ್ನಾಗಿತ್ತು ಪಿಂಕ್ ಕಲರ್. ಅದಿಲ್ಲಿ ಸೆಟ್ ಆಗ್ತಾ ಇಲ್ಲ, ನಾರ್ಮಲಾಗಿ ನಮ್ಮ ಈ ರ್ಯಾಟನ್ ಪಾಟ್ ಇದೆಯಲ್ಲ ಆರ್ಟಿಫಿಷಿಯಲ್ ಪ್ಲ್ಯಾಂಟು, ಅದನ್ನೇ ಇಟ್ಟೆ, ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು. ಈ ಪಿಂಕ್ ಕಲರ್ ಯಾಕೋ ಈ ನಡುವೆ ಸ್ವಲ್ಪ ಇಷ್ಟ ಆಗ್ತಾ ಇದೆ, ಚೆನ್ನಾಗಿದೆ ಅಂತ ಅನ್ಸುತ್ತೆ. ಯಾಕಂದರೆ ವೈಟ್ ಗೋಡೆಗಳಲ್ಲಿ ಬೇಬಿ ಪಿಂಕ್ ತುಂಬ ಚೆನ್ನಾಗಿ ಕಾಣಿಸುತ್ತೆ, ಒಂಥರ ಅಟ್ರಾಕ್ಟಿವ್ ಆಗಿರುತ್ತೆ. ಹಾಗಾಗಿ ಅದರಲ್ಲೂ ಬಿಸಿಲು ಬೀಳುತ್ತಲ್ವ, ಆವಾಗ ಕಲರ್ ನೋಡೋದಕ್ಕೆ ತುಂಬ ಚೆನ್ನಾಗಿರುತ್ತೆ. ಸೊ ಇಲ್ಲಿ ನಂದು ಒಂದು ಗ್ಲಾಸ್ ಇಡ್ತಾ ಇದ್ದೀನಿ, ಇದು ಬರೀ ನನಗೆ ಮಾತ್ರ. ಸೊ ಫೈನಲಿ ನನ್ನ ಕಂಪ್ಲೀಟ್ ಕಿಚನ್ ಕ್ಲೀನಿಂಗ್ ಅಂತೂ ಮುಗ್ದಿದೆ ಅಂತ ಹೇಳ್ಬೋದು ಈ ಕ್ಷಣಕ್ಕೆ ಮಾತ್ರ. ಮಕ್ಕಳು ಸ್ಕೂಲಿಂದ ಬಂದಮೇಲೆ ಮತ್ತೆ ಎಲ್ಲ ಕಡೆ ಹರಡ್ತಾರೆ, ಅಂದರೆ ಅದು ಬಾಕ್ಸ್ಗಳು ಬರುತ್ತೆ, ಮತ್ತು ತಿನ್ನೋದು ಹಿಂಗೆ ಹಾಕ್ತಾನೇ ಇರುತ್ತೆ ಪಾತ್ರೆಗಳು. ಆದರೆ ಪೂಜೆ ಸಾಮಾನು ತೊಳಿಬೇಕಲ್ವ, ಹಾಗಾಗಿ ನೀಟಾಗಿ ಇಟ್ಕೊಂಡ್ಬಿಟ್ಟಿದ್ದೀನಿ. ಅವಾಗವಾಗ ಪಾತ್ರೆ ಬೀಳೋದನ್ನ ಅಲ್ಲಲ್ಲೇ ತೊಳೆದ್ಬಿಟ್ಟು ಡಿಶ್ ವಾಷರ್ಗೆ ಹಾಕ್ತಿದ್ದೆ. ಸೊ ಫೈನಲಿ ನಮ್ಮ ಮನೆ ಮುಂದೆ ಈ ರೀತಿ ರಂಗೋಲಿ ಹಾಕಿದ್ದೆ ಸಿಂಪಲಾಗಿ. ಅದು ಹ್ಯಾಲೋವಿನ್ ಟೈಮಲ್ಲಿ ತಂದಿದ್ದಿದ್ದು ಮ್ಯಾಟು ತುಂಬ ಚೆನ್ನಾಗಿದೆ ಚಳಿಗೆ ಅಂತ ಅಂದ್ಬಿಟ್ಟು ಅದನ್ನು ತೆಗೀತಾ ಇಲ್ಲ. ಬಂಗಾರು ಅಮ್ಮ ತೆಗೆದ್ಬಿಡಿ ಅಮ್ಮ ಅಂತ ಇದ್ಲು. ಇನ್ನೊಂದ್ಸರಿ ಅದಕ್ಕೆ ಯಾಕಪ್ಪ ಇರಲಿ ಬಿಡು, ಚೆನ್ನಾಗಿದೆ ಪರವಾಗಿಲ್ಲ ಅಂತ ಹೇಳ್ಬಿಟ್ಟು ಇಟ್ಕೊಂಡಿದ್ದೀನಿ. ಸೊ ಹೇಗಿದೆ ರಂಗೋಲಿ ಸಿಂಪಲಾಗಿ.
ವಾವ್.
ನಾನು ಆವಾಗಲೇ ಹೇಳ್ದೆ ಅಲ್ವಾ, ಈ ಥರ ಬಿಸಿಲು ಬಿದ್ದರೆ ಅಂತೂ ತುಂಬ ಚೆನ್ನಾಗಿ ಕಾಣಿಸುತ್ತೆ ಈ ಜಾಗ.
ಪೂಜೆಗೆಲ್ಲ ರೆಡಿ ಮಾಡ್ಕೊಂಡಿದ್ದೀವಿ. ಹಸ್ಬೆಂಡ್ ಬರೋವರೆಗೂ ವೆಯ್ಟ್ ಮಾಡಿದ್ವಿ, ಬಟ್ ತುಂಬ ಲೇಟ್ ಆಗಿಬಿಡತ್ತೆ. ಅವ್ರು ಇನ್ನೂ ಲೇಟ್ ಆದರೆ ಆಮೇಲೆ ಅದಕ್ಕೆ ವೆಯ್ಟ್ ಮಾಡ್ತಾನೆ ಇರಬೇಕು. ಇನ್ನು ಸ್ವೀಟ್ ಪೊಂಗಲ್ ಖಾರ ಪೊಂಗಲ್ ಕೇಳಿದ್ದಾರೆ. ಒಂದೇ ವಿಡಿಯೋದಲ್ಲಿ ಎರಡು ಸರಿ ಸ್ವೀಟ್ ಪೊಂಗಲ್ ಖಾರ ಪೊಂಗಲ್ ಬರ್ತಾ ಇದೆ ಇವತ್ತಿನ ವಿಡಿಯೋದಲ್ಲಿ. ಸೊ ಅದು ನಾನು ಮೊನ್ನೆ ಮಾಡಿದ್ದೀನಲ್ಲಪ್ಪ, ಬೇಡ ಬೇರೆ ಏನಾದ್ರು ಮಾಡ್ತೀನಿ ಅಂತ ಅಂದರೆ ಇಲ್ಲ ಅದೇ ಬೇಕು ಅಂತ ಹೇಳಿದ್ರು. ಸಾಯಂಕಾಲ ಅಂದರೆ ಎಲ್ಲರೂ ಒಟ್ಟಿಗೆ ಮನೇಲಿ ಇರ್ತೀವಲ್ಲ ಅಂತ ಹೇಳ್ಬಿಟ್ಟು ಮಾಡ್ತಾ ಇರೋದು. ತುಂಬ ಚಳಿ ಆಗ್ತದೆ. ಚಳಿ ಅಂತ ಅಂದರೆ
ಹೀಟರ್ ಇದೆ, ಆದರೂ ಕಾಲೆಲ್ಲ ನನಗಂತೂ ಫಸ್ಟ್ ಶೂ ಹಾಕೊಳ್ಳೋಣ ಅನಿಸ್ತಾ ಇದೆ, ಅಷ್ಟು ಚಳಿ, ಒಳ್ಳೆ ಐಸ್ ಥರ ಆಗ್ಬಿಟ್ಟಿದೆ ಅಂತ ಹೇಳ್ಬೋದು.
ಆಮೇಲೆ
ಆ್ಯಕ್ಚುಲಿ ಸ್ವಲ್ಪ ಚೆನ್ನಾಗಿ ಇನ್ನೂ ರೆಡಿ ಮಾಡೋಣ ಅಂದ್ಕೊಂಡೆ ಮಕ್ಕಳಿಗೆ. ಅಂದರೆ ಅವರಿಬ್ರು ಈ ಬಟ್ಟೆನ ಅವ್ರ ತಾತ ಕೊಟ್ಟು ಕಳಿಸಿದ್ದು. ಈ ವರ್ಷ ನಮ್ಮ ಮಾವ ಇಲ್ಲ, ಬೇಜಾರಿತ್ತು, ನಿನ್ನೆಯಿಂದ ತುಂಬ ಬೇಜಾರಿತ್ತು. ಸಂಕ್ರಾಂತಿ ಹಬ್ಬ ಅಂದರೆ ಅವ್ರಿಗೇನೋ ಒಂಥರ ಸಡಗರ ಸಂಭ್ರಮ ಇರ್ತಾ ಇತ್ತು. ಅವ್ರು ಇಲ್ದಿರ ಈ ಮೊದಲನೇ ಹಬ್ಬ ಆಚರಿಸ್ತಾ ಇಲ್ಲ, ಏನು ನಮ್ಮ ನಿಮಗೆ ಗೊತ್ತು, ಹಬ್ಬ ಏನು ಮಾಡ್ತಾ ಇಲ್ಲ. ಮಾಮೂಲಿ ಸಿಂಪಲಾಗಿ ಹಬ್ಬದ ದಿನ ಒಂದು ಬಾಗಿಲು ತೊಳೆದು ರಂಗೋಲಿ ಹಾಕಿ ಮನೇಲಿ ಮಾಮೂಲಿ ಎಲ್ಲ ಕೆಲಸ ಮಾಡಿದೆ, ಎಲ್ಲ ಆಯಿತು. ಎಳ್ಳು ಬೆಲ್ಲ ಆಗಿರ್ಬೋದು ಮತ್ತು ನೈವೇದ್ಯ ಆಗಿರ್ಬೋದು ಅಂಥದ್ದೆಲ್ಲ ಏನೂ ಮಾಡ್ತಾ ಇಲ್ಲ. ತೆಂಗಿನಕಾಯಿ ಹೊಡೆದು ಪೂಜೆ ಮಾಡೋಂಗಿಲ್ಲ, ಬರೀ ಬಾಳೆಹಣ್ಣು ಒಂದು ಇಟ್ಬಿಟ್ಟು ಪೂಜೆ ಮಾಡ್ತಾ ಇದ್ದೀನಿ. ಸೊ ಅದಕ್ಕೋಸ್ಕರ ಇವರಿಬ್ಬರು, ನಾನು ನಿಜವಾಗ್ಲೂ ಏನೂ ಹೇಳಿಲ್ಲ, ಅವರಾಗವರೇ ಎತ್ತಾಕೊಂಡಿದ್ದಾರೆ ಬಟ್ಟೆ. ನನಗೆ ಸರ್ಪ್ರೈಸಿಂಗ್ ಅಂತ ಅನ್ನಿಸ್ತು, ಎಷ್ಟು ಈ ಮಕ್ಕಳು ಅಂತ ಅಂದರೆ. ಬಂಗಾರ ತೆಗೆದ್ಬಿಟ್ಟು ನಾನು ಆದ್ಯ ನೀನು ಇದನ್ನೇ ಹಾಕೋ, ನಾನು ಇದನ್ನೇ ಹಾಕೊತೀನಿ, ತಾತ ಕೊಡ್ಸಿದ್ದು ಹೋದ್ ಸರಿ ಹಬ್ಬಕ್ಕೆ ಅಂತ ಹೇಳ್ಬಿಟ್ಟು ಸಂಕ್ರಾಂತಿ ಹಬ್ಬದ ದಿನನೇ ಹಾಕೊಂಡಿದ್ದಾರೆ.
ಆಮೇಲೆ ನಾನು ಏನು ಹಾಕೊಂತಿದ್ದೆ ಅಂತ ಒಂದು ಆರೆಂಜ್ ಇತ್ತು. ಅಲ್ಲಿ ಅಕ್ಕ ಏನು ಹೇಳ್ತು ಅಂತ ತುಂಬ ಗ್ರ್ಯಾಂಡ್ ಆಗೋಯ್ತು, ಬೇಡ ಬೇಡ ಅಂತಂತು. ಗ್ರ್ಯಾಂಡೇ ಇಲ್ಲ ಅದು.
ಗ್ರ್ಯಾಂಡೇ ಇಲ್ಲ, ಬಟ್ ಅಕ್ಕ ಏನು ಕೊಟ್ಟಿದ್ದು ಅಂತ ಈಗ ಅಕ್ಕ ಹೇಳತ್ತ ಕೇಳು, ಏನಕ್ಕಪ್ಪ ಚೂಸ್ ಮಾಡಿದೆ?
ಯಾಕಂದರೆ ಇದು ಲಾಸ್ಟ್ ಇಯರು ಇದು ಈ ಈ ಪಿಂಕ್ ಡ್ರೆಸ್ಸು ನನಗೆ, ಬ್ಲೂ ಡ್ರೆಸ್ಸು ನನಗೆ. ನಾವು ನಾನು ಆದ್ಯಂಗೆ ಪಿಂಕ್ ಇಷ್ಟ ಅಂತ ಪಿಂಕ್ ಕೊಟ್ಟು ಕಳಿಸಿದ್ರು, ನಂಗೆ ಬ್ಲೂ ಇಷ್ಟ ಅಂತ ನಂಗೆ ಬ್ಲೂ ಕೊಟ್ಟು ಕಳಿಸಿದ್ರು. ತಾತನೇ ಕೊಟ್ಟು ಕಳಿಸಿದ್ರು. ಆದಮೇಲೆ ನಮ್ಮ ತಾತನ ಮಿಸ್ ಮಾಡ್ಕೊತಿದ್ವಿ, ಅದಕ್ಕೆ ಚೆನ್ನಾಗಿರತ್ತೆ ಹಾಕ್ಕೊಂಡ್ರೆ ಇದನ್ನು ಅವ್ರು ಕೊಟ್ಟು ಕಳಿಸಿರೋದಂತ ಹಾಕ್ಕೊಂಡ್ವಿ.
ನೆಕ್ಸ್ಟ್ ಅಪ್ಪಗೆ ಆರೆಂಜ್ ನಾನು ಅಂದೆ ಅನ್ಕೊಂಡಿದ್ದು ಆಮೇಲೆ.
ಸೋ ಸ್ವೀಟು. ಆಯಿತು, ನೀನು ಸೋ ಸ್ವೀಟ್ ಸೋ ಸ್ವೀಟ್ ನೋಡ್ತಾ ಇರ್ಬೋದು.
ಆಮೇಲೆ
ವಾವ್, ತುಂಬ ಚೆನ್ನಾಗಿ ಮಾಡಿದೆ.
ಚೆನ್ನಾಗಿದೆಯಪ್ಪ? ಚೆನ್ನಾಗಿ ಮಾಡಿದ್ದೀನಾ? ನಮ್ಮ ಬಂಗಾರು ಚೆನ್ನಾಗಿದೆ ಅಂತ ಅಂದ್ಬಿಟ್ಲು ಅಂತ ಅಂದರೆ ಫುಲ್ ಖುಷಿ.
ನಮ್ಮ ನಾನು ಮಾಡಬೇಕು, ನಾನೇ ಬಿಸಿ ಮಾಡು.
ಮಾಡೋರಂತೆ ಮಾಡು, ದೀಪ ಎಲ್ಲ ಅಂಟಿಸ್ಬಿಟ್ಟು ಕೊಡ್ತೀನಿ, ಮಾಡೋರಂತೆ. ಒಂಥರ ಕಲರ್ಫುಲ್ ಹೂವು ಅಂತ ಹೇಳ್ಬೋದು, ಎಲ್ಲ ಥರ ಹೂವು ಇತ್ತು. ಈ ಸರಿ ನಾವು ವಾಲ್ಮಾರ್ಟಲ್ಲೇ ತೊಗೊಂಡು ಬಂದಿದ್ದು, ತುಂಬ ಚೆನ್ನಾಗಿ ಸಿಕ್ತು ಹೂವು. ಹಬ್ಬಕ್ಕೆ ಇದು ಒಂದೇ ನಮಗೆ ಚೆನ್ನಾಗಿ ಅನಿಸಿದ್ದು ಅಂತ ಅಂದರೆ. ಇನ್ನು ಇದು ಬಂದ್ಬಿಟ್ಟು ಹೋದ ವರ್ಷದ ಕ್ಯಾಲೆಂಡರ್, ಬಟ್ ದೇವ್ರ ಮನೇಲಿ ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು, ಹಾಗಾಗಿ ತಂದಿಟ್ಕೊಂಡಿದ್ದೀವಿ. ಜಾನ್ವರಿ ಆಗಿರೋದ್ರಿಂದ ಜಾನ್ವರಿದೇ ಹಾಕಿದ್ದೀವಿ, ಬಟ್ ಅದು twenty twenty four calendar. So ಈ ರೀತಿ ಅಲಂಕಾರ ಮಾಡಿದ್ದೀನಿ, ನೀಟಾಗಿ ಪೂಜೆ ಸಾಮಾನೆಲ್ಲ ತೊಳೆದು ಎಲ್ಲ ಬೊಟ್ಟೆಲ್ಲ ಇಟ್ಟು ಇವಾಗ ದೀಪ ಅಂಟ್ಸೋದು ಒಂದೇ.
ಸೊ ಇವಾಗ
ಓಕೆನಾ, ಮಾಡೋಣ ಪೂಜೆ ಮಾಡೋಣ.
ಸೊ ಇವಾಗ ಟ್ವೆಂಟಿ ಟ್ವೆಂಟಿ ಫೋರ್.
ಇವಾಗ ಟ್ವೆಂಟಿ ಟ್ವೆಂಟಿ ಫೈವ್ ಈ ಕಡೆ ಬಾಪಲ್ಲಿ ಒಂದು ನಿಮಿಷ.
ನಮ್ಮ ಜೊತೆ ನೀವು ಕೂಡ ಪೂಜೆನಲ್ಲಿ ಪಾಲ್ಗೊಂಡಿದ್ದೀರಾ ಅಂತ ಅನ್ಕೋತೀನಿ. ಸೊ ಇನ್ನು ಬಂಗಾರದ ಬಗ್ಗೆ ಹೇಳಬೇಕು ಅಂತಂದರೆ ನಿಮಗೇನು ಗೊತ್ತೇ ಇದೆ ಅವಳ ಬಗ್ಗೆ. ತುಂಬ ಯೋಚನೆ ಮಾಡ್ತಾಳೆ, ಅವಳ ಡಿಸಿಷನ್ಸ್ ಆಗಿರ್ಬೋದು ಎಲ್ಲ ತುಂಬಾ ಖುಷಿ ಆಗುತ್ತೆ. ಇನ್ನೇನು ಈ ಇಪ್ಪತ್ತೆಂಟಕ್ಕೆ ಅವಳಿಗೆ ಹತ್ತು ವರ್ಷ ತುಂಬುತ್ತೆ ಅಂತ ಹೇಳ್ಬೋದು. ಅವಳು ಟು ತೌಸಂಡ್ ಫಿಫ್ಟೀನ್ ಬಾರ್ನ್, ಇವಾಗ two thousand twenty five. So ಇನ್ನು ಸ್ವಲ್ಪ ದಿನಕ್ಕೆ ನಾನು ಯೂಟ್ಯೂಬ್ ಸ್ಟಾರ್ಟ್ ಮಾಡಿ ಎರಡು ವರ್ಷ ಆಗ್ತಾ ಬಂತು. ಇವಾಗ ಐದು ಸಾವಿರ ಸಬ್ಸ್ಕ್ರೈಬರ್ಸ್ ಆಗಿದ್ದಾರೆ. ತುಂಬ ಸ್ಲೋ ಬಟ್ ಹೋಪ್ಸ್ ಬಿಡ್ದಿರ ನಾನು ಕೂಡ ಹಾಗೆ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ನೋಡೋಣ, ಒಳ್ಳೆಯದಾಗತ್ತೆ ಅಂತ ಅಂದ್ಕೊಂಡಿದ್ದೀನಿ. ಮಕ್ಕಳಿಬ್ಬರು ಪೂಜೆ ಮಾಡಿದ್ರು, ನಾನು ಕೂಡ ಕರ್ಪೂರ ಎಲ್ಲ ಬೆಳಗಿದ್ದಾಯಿತು. Full smoke detector full sound ಮಾಡ್ತಾಯಿತ್ತು. ಅದೇ ಟೈಮ್ಗೆ ಹಸ್ಬೆಂಡ್ ಕೂಡ ಬಂದರು. ಸ್ವಲ್ಪ ಆ ಟೈಮಲ್ಲಿ ಪ್ಯಾನಿಕ್ ಆಗುತ್ತೆ, ಕರ್ಪೂರ ಒಂದಕ್ಕೆ ಆ ಪ್ರಾಬ್ಲಮ್ ಆಗುತ್ತೆ, ಕುಕ್ಕಿಂಗಿಗಾಗಲ್ಲ. ಸೊ ನೋಡಿದ್ರಿ ಅಲ್ವಾ ಫ್ರೆಂಡ್ಸ್, ಈ ರೀತಿ ಇತ್ತು ನಮ್ಮನೇಲಿ ನಾನು ದೇವ್ರಿಗೆ ಮಾಡಿರೋ ಅಂಥ ಅಲಂಕಾರ. ಹೂವನೇ ಅಟ್ರಾಕ್ಟಿವಾಗಿ ಕಾಣಿಸ್ತಿದ್ದಿದ್ದು. ಹೂವು ಒಂದು ಲಕ್ಷಣವಾಗಿ ಸಿಕ್ಬಿಡ್ತು ಅಂತ ಅಂದರೆ ಪೂಜೆನೂ ಅಷ್ಟೇ ಚೆನ್ನಾಗಿ ಅಚ್ಚುಕಟ್ಟಾಗತ್ತೆ ಅಂತ ಹೇಳ್ಬೋದು. ಚಳಿಗೆ ಕಾಲಂತೂ ಫ್ರೀಸ್ ಆಗಿಬಿಟ್ಟಿತ್ತು.
ಆದ್ರೂ ಚಳಿ ಇದೆ, ಹ್ಞೂ.
ಚಳಿ ಇದೆ ಅಲ್ವಾ? ಪೂಜೆ ಆಯಿತು, ಇನ್ನೇನು ಹಸ್ಬೆಂಡು ಬಂದರು. ಇವಾಗ ಸ್ವಲ್ಪ ಕಾಫಿ ಕುಡಿದ್ಬಿಟ್ಟು ನೆಕ್ಸ್ಟು ಅಡುಗೆಗೆ ಇಟ್ಕೋಬೇಕು. ನನಗೆ ಬಚ್ಚಿಟ್ಕೊಂತಾರೆ ನೋಡ್ಕೊಳ್ಳಿ. Thank you thank you.
My name is Silas.
ಒಂದೇ ವಿಡಿಯೋದಲ್ಲಿ ಎರಡು ಸಾರಿ ಖಾರ ಪೊಂಗಲ್ ಸ್ವೀಟ್ ಪೊಂಗಲ್ ಮಾಡ್ತಿದ್ದೀನಿ. ಇದೇ ಫಸ್ಟ್ ವ್ಲಾಗರ್ ಅನ್ಕೋತೀನಿ ನಾನು. ಒಂದೇ ವಿಡಿಯೋದಲ್ಲಿ ಈ ಥರ ಅಂದರೆ ಒಂದೇ ಸೇಮ್ ರೆಸಿಪಿ ಮಾಡಿರೋ ಅಂಥದ್ದು. ಸಂಕ್ರಾಂತಿ ಹಬ್ಬ ಇರೋದ್ರಿಂದ ಇವತ್ತು ಖಾರ ಪೊಂಗಲ್ ಸ್ವೀಟ್ ಪೊಂಗಲ್ ಮಾಡಿರೋ ಅಂಥದ್ದು ಮತ್ತು ಮಕ್ಳಿಗೆ ಇಷ್ಟ ಅಂತ ಹೇಳ್ಬಿಟ್ಟು ನಾನಿಲ್ಲಿ ರೆಸಿಪಿ ಶೇರ್ ಮಾಡ್ತಾ ಇದ್ದೀನಿ. ನೀವು ನೋಡಿದ್ರಿ, ಕುಕ್ಕರಲ್ಲಿ ನಾನು ಒಂದು ಒಂದು ಗ್ಲಾಸ್ ಅಳತೆನಲ್ಲಿ ಒಂದು ಗ್ಲಾಸು ಹೆಸರುಬೇಳೆ ಹಾಕ್ಕೊಂಡೆ. ಹೆಸರು ಬೇಳೆ ಸ್ವಲ್ಪ ಘಮ ಬರೋವರೆಗೂ ರೋಸ್ಟ್ ಮಾಡ್ಕೊಬೇಕು. ತುಂಬ ಡಾರ್ಕ್ ಕಲರೆಲ್ಲ ರೋಸ್ಟ್ ಮಾಡಬಾರ್ದು. ಸ್ವಲ್ಪ ಗಮ್ ಅಂತ ಸ್ಮೆಲ್ ಬಂದಮೇಲೆ ಆವಾಗ ಅಕ್ಕಿ ಕೂಡ ನಾನು ಸೇಮ್ ಒಂದು ಕಪ್ಪಲ್ಲಿ ಏನು ತೊಗೊಂಡಿದ್ದೆ ಅಷ್ಟೇ ಮೆಷರ್ಮೆಂಟಲ್ಲಿ ಒಂದು ಗ್ಲಾಸ್ ಅಕ್ಕಿ ಕೂಡ ಹಾಕ್ಬಿಟ್ಟು ಜಸ್ಟ್ ಬೆಚ್ಚಗಿದ್ರೆ ಚೆನ್ನಾಗಿರುತ್ತೆ ಅಂತ ಒಂದು ಸರಿ ಮಿಕ್ಸ್ ಮಾಡಿಬಿಟ್ಟು ನೀಟಾಗಿ ಒಂದು ಎರಡರಿಂದ ಮೂರು ಸರಿ ತೊಳೆದ್ಬಿಟ್ಟು, ಈಗ ಒಂದು ಗ್ಲಾಸ್ಗೆ ಮೂರು ಗ್ಲಾಸ್ ನೀರಂಗೆ ಎರಡು ಗ್ಲಾಸ್ ತೊಗೊಂಡಿದ್ದೆ ಅಲ್ವಾ ಬೇಳೆ ಮತ್ತು ಅಕ್ಕಿಯಿಂದ, ಅದರಿಂದ ನಾನು ಒಟ್ಟು ಆರು ಗ್ಲಾಸ್ ನೀರು ಹಾಕ್ಬಿಟ್ಟು ಲಿಡ್ ಕ್ಲೋಸ್ ಮಾಡಿ ಇಟ್ಟಿದ್ದೀನಿ. ಅದು ಸ್ವೀಟ್ ಪೊಂಗಲ್ಗೆ. ಈ ಕಡೆ ಬಂದು ನಾನು ಖಾರ ಪೊಂಗಲ್ಗೂ ಕೂಡ ಅದೇ ರೀತಿ ಗ್ಲಾಸ್ ಅಳತೆನಲ್ಲಿ ನೋಡಿದ್ರಿ ನೀವು, ದೊಡ್ಡ ಗ್ಲಾಸಲ್ಲಿ ತೊಗೊಂಡಿದ್ದೆ. ಇದರಲ್ಲಿ ಸ್ವಲ್ಪ ಹೆಸರುಬೇಳೆ ಕಮ್ಮಿ ತೊಗೊಂಡು ಅಕ್ಕಿ ಜಾಸ್ತಿ ತೊಗೊತೀನಿ ಖಾರ ಪೊಂಗಲ್ಗೆ ಯಾವಾಗ್ಲೂ. ಇನ್ನೊಂದು ಕಡೆ ತುಪ್ಪ ಒಗ್ಗರಣೆ ಮಾಡಬೇಕಿತ್ತಲ್ವ, ತುಪ್ಪ ಖಾಲಿಯಾಗಿತ್ತು ಅಂತ ಹೇಳ್ಬಿಟ್ಟು ಇದೆಲ್ಲ ನೆನೆಸೋ ಅಷ್ಟರಲ್ಲಿ ತುಪ್ಪ ಕೂಡ ಆಗ್ಬಿಡತ್ತೆ ಅಂತ ಅದು ಕೂಡ ಕಾಯಕ್ಕಿಟ್ಟಿದ್ದೆ. ಸೊ ಇಲ್ಲಿ ನಾನು ಖಾರ ಪೊಂಗಲ್ಗೆ ಫಸ್ಟೇ ಒಗ್ಗರಣೆ ಹಾಕೋದ್ರಿಂದ ನೀಟಾಗಿ ಈ ಥರ ಬೇಳೆ ಹುರ್ಕೊಂಡಿದ್ದಾದಮೇಲೆ ಅಕ್ಕಿ ಕೂಡ ಎರಡೂ ಮಿಕ್ಸ್ ಮಾಡಿ ತೊಳೆದ್ಬಿಟ್ಟು ಒಂದೇ ಸರಿ ಅಳತೆ ಮಾಡಿಬಿಟ್ಟು ನೀರನ್ನ ಒಂದು ಕಡೆ ಇಟ್ಟಿದ್ದೀನಿ. ಯಾಕಂದರೆ ನೆಂದಷ್ಟು ಪೊಂಗಲ್ ತುಂಬ ಚೆನ್ನಾಗಿ ಬರುತ್ತೆ ಅನ್ನೋದಕ್ಕೋಸ್ಕರ. ಸೊ ಇಲ್ಲಿ ನೋಡ್ಬೋದು ಇನ್ನೇನು ತುಪ್ಪ ಕೂಡ ಹಾಕ್ತಾ ಇದೆ. ನಾನು ಖಾರ ಪೊಂಗಲ್ನ ಎರಡು ರೀತಿಲಿ ಮಾಡ್ತೀನಿ. ಒಂದು ಇವಾಗ ನಾನೇನು ಒಗ್ಗರಣೆ ಹಾಕಿ ಮಾಡ್ತಾ ಇದ್ದೀನಿ ಇದು, ಇನ್ನೂ ಒಂದು ಫಸ್ಟು ಈ ಪೊಂಗಲ್ಗೆ ಏನು ಆವಾಗಲೇ ಸ್ವೀಟ್ ಪೊಂಗಲ್ಗೆ ಇಟ್ನಲ್ಲ ಅದೇ ರೀತಿ ಬೇಳೆ ಅಕ್ಕಿ ಕೂಗಿಸ್ಕೊಂಬಿಟ್ಟು ಲಾಸ್ಟಲ್ಲಿ ಎರಡಕ್ಕೂ ಸಪ್ರೇಟಾಗಿ ತೊಗೊಂಡು ಒಗ್ಗರಣೆ ಹಾಕೋಂಥದ್ದು.
ಅಷ್ಟೇ ನೋಡ್ದಾ, ಹಂಗೆ ಕುದೀತಲ್ವ, ಆಗೋಗಿದೆ ಅಂತ ಸೌಂಡ್ ನಿಂತೋಯ್ತು ನೋಡು. ಇನ್ನೂ ಬೇಕು ಅಂದರೆ ಕ್ಲೂ ನಿನಗೆ ಗೊತ್ತಾಗಬೇಕು ಅಂತ ಅಂದರೆ ನೋಡು, ಈ ಕಲರ್ ಬಂದ್ಬಿಟ್ಟಿರುತ್ತೆ ಕೆಳಗೆ ಬ್ರೌನ್. ಅಷ್ಟೇ. ಅವಾಗ ಕಾಯಿಸಿದ ತುಪ್ಪದಲ್ಲಿ ಒಗ್ಗರಣೆ ಮಾಡಿ ಕೊಡ್ತಾ ಇದ್ದೀನಿ ಅಡುಗೆಗೆ ನೋಡಿ. ಚಟ್ನಿ ಸಾಕಾ, ರುಬ್ಬೇಕಾ?
ಸಾಕು.
ಸುಮ್ಮನೆ ನಿಂತಿದ್ರು ಅಂತ ಹೇಳ್ಬಿಟ್ಟು ತುಪ್ಪ ಕಾಯಿಸೋದು ಹೇಳ್ಕೊಡ್ತೀನಿ ಅಂತ ಹೇಳ್ತಿದ್ದೆ.
ಇಟ್ಟಿರ್ತೀನಿ ಫ್ರಿಜ್ಜಲ್ಲಿ.
ಹ್ಞೂ ಇದು ಇವತ್ತಿಂದು ಫ್ರೆಶ್ಶು, ಇದು ನೆನ್ನೆದು, ಇದು ಹೋದ ವಾರದ್ದು. ಹಿಂಗೆ ಒಟ್ಟಿನಲ್ಲಿ ಒಂದು ಎರಡು ದಿನಕ್ಕೆ ಒಂದು ಸರಿ ಏನೋ ಒಂದು ಟಚ್ ಆಗ್ತಿರುತ್ತೆ. ಈ ಕೈಯಲ್ಲಿ ತುಂಬ ಹಳೇದಿದು, ಒಂದು ಸರಿ ಕುಕ್ಕರ್ ಬಿದ್ದೋಗಿತ್ತು, ಫುಲ್ ಒಳಗಡೆ ಡೀಪಾಗಿ ಆಗಿತ್ತಿದ್ದು, ಈಗ ಹೋಗ್ತಾ ಇದೆ ಮಾರ್ಕು.
ಹೈಡ್ರೋಜೆಲ್. ಓಕೆ, ಇದು ತುಪ್ಪಕ್ಕಲ್ಲ, ಪೊಂಗಲ್ ಒಗ್ಗರಣೆಗೆ. ಸೊ ಖಾರ ಪೊಂಗಲ್ಗೆ ಒಗ್ಗರಣೆ ಹಾಕ್ಬಿಡೋಣ ಬನ್ನಿ. ಸ್ಟವ್ ಆನ್ ಮಾಡಿಬಿಟ್ಟು ಕುಕ್ಕರ್ ಇಟ್ಟಿದ್ದೀನಿ. ಈ ಕಡೆ ಎಣ್ಣೆ ಹಾಕ್ತಾ ಇದ್ದೀನಿ. ಫಸ್ಟ್ ಟೈಮ್ ನಾನು ಆಯಿಲ್ ಡಿಸ್ಪೆನ್ಸರಲ್ಲಿ ಮೊದಲನೇ ರೆಸಿಪಿ ಮಾಡ್ತಾ ಇದ್ದೀನಿ ಹಬ್ಬದ ದಿನ ಅಂತ ಹೇಳ್ಬೋದು. ಸೊ ಅದು ಒಂದು ಸೆಂಟಿಮೆಂಟ್ ಈ ರೀತಿ ಕೂಡ ವರ್ಕ್ ಆಗುತ್ತೆ. ಹಾಗೆ ಇಲ್ಲಿ ಎಣ್ಣೆ ಸ್ವಲ್ಪ ಹಾಕ್ತೆ, ಮತ್ತು ತುಪ್ಪ ಫ್ರೆಶ್ಶಾಗಿ ಮಾಡಿ ಇಟ್ಕೊಂಡಿರೋ ಅಂಥ ತುಪ್ಪ ಕೂಡ ಹಾಕಿ ಒಂದು ಸ್ಪೂನಷ್ಟು ಮೆಣಸು, ಒಂದು ಸ್ಪೂನಷ್ಟು ಜೀರಿಗೆ, ಸ್ವಲ್ಪ ಇಂಗು, ತುರಿದಿಟ್ಕೊಂಡಿರೋ ಅಂಥ ಸಣ್ಣದಾಗಿ ಚಾಪ್ ಮಾಡಿದ್ದೀನಿ ಶುಂಠಿ, ಒಣ ಶುಂಠಿ ಅದು, ಮತ್ತು ಹಸಿಮೆಣಸಿನ್ಕಾಯಿ, ಹಾಗೆ ಕರ್ಬೇವಿನ ಸೊಪ್ಪು, ಅರಿಶಿನ ಪುಡಿ, ಇದಿಷ್ಟು ಹಾಕ್ಬಿಟ್ಟು ನೀಟಾಗಿ ಮಿಕ್ಸ್ ಮಾ ಅಂದರೆ ಒಂದು ಸರಿ ಜಸ್ಟ್ ಕುಕ್ಕರಲ್ಲಿ ಹಾಗೆ ತಿರುಗಿಸ್ಬಿಟ್ಟು ನಾವು ಆವಾಗಲೇ ನೆನೆಸಿಟ್ಕೊಂಡಿದ್ವಿ ಅಲ್ಲ ಹೆಸರುಬೇಳೆ ಮತ್ತು ಅಕ್ಕಿ, ಅದು ಅಳತೆ ಮಾಡಿಟ್ಟಿದ್ದೆ ಆಲ್ರೆಡಿ, ಅದು ಕೂಡ ಹಾಕಿದೆ. ರುಚಿಗೆ ಬೇಕಾದಷ್ಟು ಕಲ್ಲುಪ್ಪು, ಈ ಥರ ಒಂದಷ್ಟು ಜಾಸ್ತಿನೇ ಮಾಡಿರೋದ್ರಿಂದ ಕ್ವಾಂಟಿಟಿ ಜಾಸ್ತಿ ಒಂದು ಎರಡು ಸರಿ ಕಲ್ಲುಪ್ಪು ಹಾಕ್ತೆ ಅಂತ ಹೇಳ್ಬೋದು. ನಾನು ಇನ್ನೂ ಒಂದು ಗ್ಲಾಸ್ ನೀರನ್ನ ಕೂಡ ಆ್ಯಡ್ ಮಾಡಿದೆ, ಸ್ವಲ್ಪ ಚೆನ್ನಾಗಾಗಲಿ ಮೆತ್ತಗಾಗಲಿ ಅಂತ ಹೇಳ್ಬಿಟ್ಟು. ಇನ್ನೊಂದು ಕಡೆ ಕು ತುಪ್ಪ ಕೂಡ ಆರಿತ್ತು, ಅದನ್ನು ಫಿಲ್ಟರ್ ಮಾಡಿಬಿಟ್ಟು ಎತ್ತಿಡ್ತಾ ಇದ್ದೀನಿ. ಸುಮಾರು ಜನ ಬ್ರೌನ್ ಕಲರ್ ಏನಿದೆ ಅದನ್ನು ಬಿಸಾಕ್ಬಿಡ್ತಾರೆ, ಯೂಸ್ ಮಾಡೋಕ್ಕೆ ಹೋಗೋದಿಲ್ಲ. ನಾನೇನು ವೇಸ್ಟ್ ಮಾಡೋಕ್ಕೆ ಹೋಗೋದಿಲ್ಲ, ಅದು ಹೆಂಗೂ ಕೆಳಗಡೆ ಹೋಗಿ ಸೇರ್ಕೊಳ್ಳುತ್ತೆ. ಊಟಕ್ಕೆಲ್ಲ ಹಾಕೊಂಡಿದ್ದಾದಮೇಲೆ ಲಾಸ್ಟಲ್ಲಿ ಬೇಕಂದರೆ ಯಾವಾಗಾದರೂ ಸಾಂಬಾರಿಗೆ ಮಿಕ್ಸ್ ಮಾಡಿಬಿಟ್ರೆ ಆಯಿತು ಅಂದ್ಕೊಂಡು ನಾನು ಏನು ವೇಸ್ಟ್ ಮಾಡೋದಕ್ಕೆ ಹೋಗೋದಿಲ್ಲ. ಇನ್ನು ಇಲ್ಲಿ ಇನ್ನೊಂದು ಕಡೆ ಬಾಣಲಿನಲ್ಲಿ ಬೆಲ್ಲ ಕರಗ್ಸೋಕ್ಕೆ ಇಡ್ತಾ ಇದ್ದೀನಿ. ಮತ್ತು ಏಲಕ್ಕಿ ಸಕ್ಕರೆ ಪುಡಿ ಮಾಡಿ ಇಟ್ಕೊತಾ ಇದ್ದೀನಿ. ಬರೀ ಏಲಕ್ಕಿನೇ ಪುಡಿ ಮಾಡ್ಬೋದು, ನೀಟಾಗಿ ಪೌಡರ್ ಆಗಲ್ಲ ಅಂತ ಹೇಳ್ಬಿಟ್ಟು ಸ್ವಲ್ಪ ಸಕ್ಕರೆ ಹಾಕ್ಬಿಟ್ಟು ಪೌಡರ್ ಮಾಡ್ಕೊಳ್ಳೋಂಥದ್ದು. ಬೆಲ್ಲ ಕೂಡ ಕರಗಿದಾಗಿದೆ. ನೆಕ್ಸ್ಟು ತುಪ್ಪದಲ್ಲಿ ಒಗ್ಗರಣೆ ಹಾಕಿದ್ರೆ ಆಯಿತು. ಖಾರ ಪೊಂಗಲ್ ಕೂಡ ಈ ರೀತಿ ಮಾಡ್ಕೊಳ್ಳೋದ್ರಿಂದ ಕುಕ್ಕರ್ ಆರೋವರೆಗೂ ವೆಯ್ಟ್ ಮಾಡಿದ್ರೆ ಆಯಿತು. ಈ ಕಡೆ ಸ್ವೀಟ್ ಪೊಂಗಲು ಆಗೋಗುತ್ತೆ, ಖಾರ ಪೊಂಗಲ್ ಆಲ್ರೆಡಿ ರೆಡಿ ಇರುತ್ತೆ. ಟೇಸ್ಟು ಕೂಡ ಚೆನ್ನಾಗಿರುತ್ತೆ ಅಂತ ಹೇಳ್ಬೋದು. ಲಾಸ್ಟಲ್ಲಿ ಒಗ್ಗರಣೆ ಹಾಕ್ತೀವಲ್ಲ, ಅದೇ ಡಿಫ್ರೆಂಟ್ ಟೇಸ್ಟ್ ಬರುತ್ತೆ. ಇದು ಸ್ವಲ್ಪ ಮನೇಲಿ ಎಲ್ರಿಗೂ ಇಷ್ಟ ಆಗುತ್ತೆ, ಪ್ರತಿ ಅನ್ನದಲ್ಲೂ ಅದು ಟೇಸ್ಟ್ ಇರುತ್ತಲ್ವ, ಹಾಗಾಗಿ. ಇಲ್ಲಿ ನೋಡಿದ್ರಿ, ಪೊಂಗಲ್ಗೆ ನಾನು ಸ್ವೀಟ್ ಪೊಂಗಲ್ ಮಾಡ್ತಿದ್ದೀನಿ. ಅದು ಆಲ್ರೆಡಿ ಬೇಯಿಸಿಟ್ಕೊಂಡಿದ್ದೆ ಅಲ್ವಾ, ಅದಕ್ಕೂ ಅದಕ್ಕೇ ನಾನು ಬೆಲ್ಲದ ಪಾಕ ಹಾಕಿದೆ. ಹಾಗೆ ಏಲಕ್ಕಿ ಪುಡಿ ಹಾಕಿದೆ, ಸಕ್ಕರೆ ಪೌಡರ್ ಮಾಡಿ ಇಟ್ಕೊಂಡಿದ್ನಲ್ವ ಅದು. ಒಂದೊಂದು ಸರಿ ನಾನು ಹಾಲು ಹಾಕ್ತೀನಿ, ಒಂದೊಂದು ಸರಿ ಹಾಕೋದಿಲ್ಲ. ಬಟ್ ಇವತ್ತು ಹಾಲು ಹಾಕಿದೆ. ಅದಾದಮೇಲೆ ಸ್ವಲ್ಪ ಉಪ್ಪು ಕೂಡ ಹಾಕಿದೆ, ಒಂಚೂರು ಒಂದು ಕಾಲು ಸ್ಪೂನಷ್ಟು, ಚೆನ್ನಾಗಿರುತ್ತೆ ಟೇಸ್ಟು ಅನ್ನೋದಕ್ಕೋಸ್ಕರ. ಇಲ್ಲಿ ತುಪ್ಪದಲ್ಲಿ ಸ್ವಲ್ಪ ಗೋಡಂಬಿ ದ್ರಾಕ್ಷಿ ಎಲ್ಲ ಒಗ್ಗರಣೆ ಮಾಡಿಬಿಟ್ಟು ಲಾಸ್ಟಲ್ಲಿ ಅದು ಕೂಡ ಹಾಕಿದೆ. ಸೊ ಫೈನಲಿ ಸ್ವೀಟ್ ಪೊಂಗಲ್ ತುಂಬಾ ಟೇಸ್ಟಿಯಾಗಿ ಬಂದಿತ್ತು, ಮನೇಲಿ ಎಲ್ರಿಗೂ ಇಷ್ಟ ಆಯಿತು. ಇನ್ನು ನಾವು ಮಾತ್ರ ತಿಂದರೆ ಚೆನ್ನಾಗಿರಲ್ಲ ಅಲ್ವಾ, ಸತೀಶ್ ಅವರು ಒಬ್ಬರೇ ಇರ್ತಾರೆ ಅಂತ ಹೇಳ್ಬಿಟ್ಟು ಅವರನ್ನು ಕೂಡ ಇನ್ವೈಟ್ ಮಾಡಿದ್ವಿ. ಅಡುಗೆ ಮಾಡ್ತಾನೆ ಐಡಿಯಾ ಬಂದಿದ್ದು, ಸೊ ಅವರು ಬಂದರು, ಎಲ್ಲರೂ ಕೂತ್ಕೊಂಡು ಊಟ ಮಾಡಿದ್ವಿ. ಸ್ವೀಟ್ ಪೊಂಗಲ್ ಆಯಿತು, ಖಾರ ಪೊಂಗಲ್ ಆಯಿತು. ಇನ್ನು ಚಟ್ನಿ ಮಾಡ್ತಾ ಇದ್ದೀನಿ. ಹಸ್ಬೆಂಡ್ಗೆ ಸ್ವಲ್ಪ ಚಟ್ನಿ ಇತ್ತು, ಬಟ್ ಅವ್ರು ಸತೀಶ್ ಅವರು ಬರೋದ್ರಿಂದ ಎಲ್ರಿಗೂ ಆಗಲಿ ಇನ್ನೊಂದು ಸ್ವಲ್ಪ ಅಂತ ಹೇಳ್ಬಿಟ್ಟು ಚಟ್ನಿ ಮಾಡ್ತಾ ಇದ್ದೀನಿ. ಜಾರಲ್ಲಿ ಸ್ವಲ್ಪ ಶುಂಠಿ, ಹಸಿಮೆಣಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು, ತೆಂಗಿನಕಾಯಿ ಮತ್ತು ಹುರ್ಗಡ್ಲೆ, ಸ್ವಲ್ಪ ಉಪ್ಪು ಹಾಕ್ಬಿಟ್ಟು ರುಬ್ಕೊಳ್ಳೋದಷ್ಟೇ. ಹುಳಿ ಏನೂ ಹಾಕಿಲ್ಲ. ಒಂದೊಂದ್ಸರಿ ಹುಳಿ ಈ ಥರ ಪೊಂಗಲೆಲ್ಲ ಮಾಡಿದಾಗಂತೂ ಹುಳಿ ಹಾಕಂಗೆ ಇಲ್ಲ ಮನೇಲಿ, ಅವ್ರಿಗೆ ಇಷ್ಟ ಆಗೋದಿಲ್ಲ.
ಇವಾಗ ಇಷ್ಟು ಪಾತ್ರೆ ಇದೆ, ಬೇಗ ತೊಳೆದ್ಬಿಟ್ಟು ಅವ್ರಿಗೆ ಅಷ್ಟ್ರಲ್ಲಿ ಬಂದರೆ ಅವ್ರಿಗೆ ಊಟ ಹಾಕ್ಕೊಟ್ಬಿಡೋದು.
Break it to the middle. Hmm? Like that. Bend it.
ಅಡುಗೆ ಎಲ್ಲ ಆಗಿತ್ತು, ಫ್ರೆಂಡ್ಗೆ ವೆಯ್ಟ್ ಮಾಡ್ತಾ ಇದ್ವಿ. ಇಲ್ಲಿ ಕಸ ನಾವು ರೂಮೆಲ್ಲ ಸೆಟ್ ಮಾಡಿದಾಗಿಂದ ಕೂಡ ರೀಸೈಕಲ್ಗೆ ಹಾಕೋದು ತುಂಬಾ ಇದೆ ಮನೇಲಿ. ಯಾಕಂದರೆ ಒಂದನೇ ತಾರೀಕು ಇಡಬೇಕಾಗಿತ್ತು ನಾವು, ಅದಾದಮೇಲೆ ಈಗ ಹದಿನೈದನೇ ತಾರೀಕು ಇಡಬೇಕು. ಹದಿನೈದು ದಿನಕ್ಕೆ ಒಂದ್ಸರಿ ರೀಸೈಕಲ್ ಬರೋದಲ್ವ, ಆವತ್ತು ಬಾಗೆ ಮನೆಗೆ ಹೋಗಿದ್ವಿ ಅಂತ ಇವಾಗ ಇಟ್ಟಿದ್ದು.
ಸಕ್ಕತ್ತಾಗಿದೆ.
ಇಲ್ಲ, ಇವಾಗ ಫುಲ್ ಹೊಟ್ಟೋಯ್ತು.
ಮುಗೀತಂಗಾದ್ರೆ ಮುಗೀತು.
ಈಗ ಮತ್ತೆ ಬಂದ ಎವರೆಸ್ಟ್ ಒಂದು ರೆಡ್ ಲೈನ್ ಹೋಗ್ತಾ ಇದೆ ಎವರೆಸ್ಟ್. ಹಾಂ,
ತಿರ್ಗಿ ಎಲ್ಲ ನೋಡಿ, ಬ್ಯಾಕ್ ಸೈಡ್ ಅಲ್ಲೆಲ್ಲ.
ನಮ್ದು ವಾಲ್ ಕಾಣಿಸ್ತಾ ಇದೆ.
ಈಚೆ ಬನ್ನಿ, ಈಚೆ ಬನ್ನಿ, ಈ ಸ್ವಲ್ಪ ಈಚೆ ಬನ್ನಿ.
ಹಂಗಂದ್ರೆ ನೀನು ಇನ್ನೂ ಒಳಗೆ ಬಾ, ಬೌಂಡ್ರಿ ಒಳಗೆ ಬಾ. ಹಾಂ, ಹ್ಞೂ,
కంపిస్తుంది.
ಸಿ ಡೌನ್.
కంపి
ಹಾಂ, కనిపించిందా? ಹ್ಞೂ.
ಚೆನ್ನಾಗಿದೆ.
ಭಯ ಆಗುತ್ತೆ ಕೆಲವರಿಗೆ. ಇನ್ನೊಂದು ಪ್ಯಾರಾಶೂಟ್ ಇದಲ್ಲೇ ಇದೆ, ಫುಲ್ ಹಿಂಗ್ ಬಂದಾಗ ಆಗುತ್ತೆ.
ಹಿಂಗೆ.
ಅದು ಸಖತ್ ಭಯ ಆಗುತ್ತೆ.
ಸ್ಕೇಟಿಂಗ್ ಇದೆ ಇನ್ನೊಂದು.
ಅಷ್ಟೇ ಈ ಥರ ತಗೋ.
ಹಾ, ಅದು ಸ್ಕೇಟಿಂಗ್ ಮಾಡಿದ್ಮೇಲೆ ನಂಗೆ ಸ್ವಲ್ಪ ಅನಿಸ್ತು.
నేనొక్క లోపల పయ్య కుమారు ఉందా నిక్కరని.
ಹ್ಞೂ. ನೈಸ್. ಓಕೆ.
What do you see?
ಅದು ಹೆಂಗೆ ಹಾಕೋಣ?
ರುದ್ದದ್ದು ರುದ್ದ.
ಎಲ್ಲಿದ್ಯಾ ಅದ್ಯಾ?
ಆ ಮೌಂಟೇನ್ ಮೇಲೆ ಇದ್ದೀನಿ.
That's Mount Everest.
Snow ಎಲ್ಲ ಬಿದ್ದಿದೆ.
ಸಾಕ, ಖುಷಿ ಆಯ್ತಾ ಸ್ನೋಫಾಲ್ ನೋಡಿ? ನೋಡಿ, ಎತ್ಕೋ ಸ್ನೋ, ಎತ್ಕೋ ಕೈಯಲ್ಲಿ.
ನನ್ ಕೈಯೇ ಕಾಣ್ತಿಲ್ಲ.
ಇನ್ನೇನೇನು ನೋಡ್ತಾ ಇದೀಯಾ?
ಆ ಟ್ರೀಸ್ ನೋಡಿದೆ.
ಆ ಕಡೆ ತಿರುಗ್ಬಿಟ್ಟು ಮೇಲೆಲ್ಲ ನೋಡು.
ಇದು we are ಸುಮ್ಮನೆ ತೊಗೊಂಡಿದ್ವಿ, ಹೇಗಿದೆ ಅಂತ ಹೇಳ್ಬಿಟ್ಟು ಟ್ರಯಲ್ ಮಾಡ್ತಾ ಇದ್ವಿ. ಸೊ ಫೈನಲಿ ಎಲ್ಲರೂ ಹಬ್ಬದ ಊಟ ಮಾಡ್ತಾ ಇದ್ದೀವಿ.
ವಿಡಿಯೋ ಎಂಡ್ ಮಾಡೋಣವಾ?
ಎಸ್.
ಸೊ ನೋಡಿದ್ರಲ್ವ ಫ್ರೆಂಡ್ಸ್, ಇವತ್ತಿನ ವ್ಲಾಗ್ ಇದಾಗಿತ್ತು. ಇವತ್ತಿನ ವ್ಲಾಗ್ ನಿಮ್ಮೆಲ್ರಿಗೂ ಇಷ್ಟ ಆಗಿರುತ್ತೆ ಅಂತ ಅನ್ಕೋತೀನಿ.
ಲೈಕ್ ಮಾಡಿ.
ಇಷ್ಟ ಆಯ್ತಾ ಸ್ವೀಟ್ ಪೊಂಗಲ್, ಖಾರ ಪೊಂಗಲ್?
ತುಂಬ ಇಷ್ಟ ಆಯ್ತು.
ಸೂಪರ್ ಆಗಿ ಇಷ್ಟ ಆಯ್ತು.
ಲಾಸ್ಟ್ ಟೈಮ್ಗಿಂತ ಚೆನ್ನಾಗಿ.
ಇನ್ನೂ ಚೆನ್ನಾಗಿ ಬಂದೈತಾ?
ನಂಗೆ ಎಲ್ಲವೂ ಇಷ್ಟ ಆಯ್ತು.
Thank you. ಹಾಗೆ ರೆಸಿಪಿ ಕೂಡ ಶೇರ್ ಮಾಡಿದ್ದೀನಿ, ನೀವು ಟ್ರೈ ಮಾಡಿ. Thank you so much for watching. ಇವತ್ತಿನ ವ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀವಿ. ಮತ್ತೊಮ್ಮೆ ನಿಮ್ಮೆಲ್ಲರಿಗೂ ಒಟ್ಟಿಗೆ ಹೇಳೋಣವಾ, ಮಕರ ಸಂಕ್ರಾಂತಿ ಹಬ್ಬದ ಹಾರ್ದಿಕ ಶುಭಾಶಯಗಳು.
ಶುಭಾಶಯಗಳು.
ಇವತ್ತಿನ ವ್ಲಾಗ್ ಇಷ್ಟ ಆಗಿತ್ತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಸಪೋರ್ಟ್ ಮಾಡಿ.
ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ಹೌದು.
ಮತ್ತು
ಆಮೇಲೆ ಮಮ್ಮಿ
ಮತ್ತೆ ನೆಕ್ಸ್ಟ್ ವ್ಲಾಗ್ವರೆಗೂ ಬಾಯ್ ಬಾಯ್, ನಮಸ್ತೆ.
ಹಾಂ ಹ್ಞೂ
ಆಮೇಲೆ ಮಮ್ಮಿ ಮಮ್ಮಿ ವಿಡಿಯೋ ಮಾಡೋದನ್ನ ಸ್ವಲ್ಪ ಲೈಕ್ ಮಾಡಿ.
ಓಕೆ, ಸ್ವಲ್ಪ ಲೈಕ್ ಅಂತೆ ಮಾಡಿಬಿಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾರಿನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಕೇಳ್ಕೊತ ಇವತ್ತಿನ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ.
ಎಸ್. ಮಾಡಲೇಬೇಕು ಅಂತ ಏನಿಲ್ಲ, ನಿಮ್ಮ ನಿಮ್ಗೆ ಇಷ್ಟ ಇದ್ದರೆ ಮಾಡಬೇಕು ಅಷ್ಟೇ.
ಇನ್ನೊಂದ್ಸರಿ ಹೇಳು.
ಮಾಡಲೇಬೇಕು ಅಂತ ಏನಿಲ್ಲ, ನೀವು ಇಷ್ಟ ಆಗದೆ ಮಾಡಿ.
ಓಕೆ, ಹೌದು, ನಿಮ್ಗೆ ಇಷ್ಟ ಇದ್ರೆ ಮಾತ್ರ ಮಾಡಿ. ಓಕೆ ಫ್ರೆಂಡ್ಸ್, ಮತ್ತೆ ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀವಿ. ಅಲ್ಲಿವರೆಗೂ ಬಾಯ್ ಬಾಯ್,
ಬಾಯ್ ಬಾಯ್,
ನಮಸ್ಕಾರ.
ನಮಸ್ಕಾರಗಳು.
ನಮಸ್ಕಾರಗಳು.
ಪೊಂಗಲ್ಲು ಎಲ್ಲರೂ ಬೆಳಗ್ಗೆ ಹೊತ್ತು ಮಾಡಿದ್ರೆ ನೀವೇನು ರಾತ್ರಿ ಹೊತ್ತು ಮಾಡಿದ್ರಿ ಅಂತ ನಿಮ್ಗೆ ಅನ್ಸ್ಬೋದು. ಮನೇಲಿ ಎಲ್ಲರೂ ಒಟ್ಟಿಗೆ ಇರಬೇಕಾದ್ರೆ ತಿನ್ನೋಣ ಅಂತ ಹೇಳ್ಬಿಟ್ಟು ಈ ರೀತಿ ಐಡಿಯಾ ಮಾಡಿದ್ದು. I hope ನಿಮ್ಗೆ ಅರ್ಥ ಆಗಿರುತ್ತೆ ಅಂತ. Thank you for watching. Bye bye.